ನಮಸ್ತೆ. ಇವತ್ತು ಕಣ್ಣು ಮನ್ಸು ಎಲ್ಲ ತುಂಬುವಂತಹ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ನಾನು ಇವತ್ತು ಡೇರೆವನಕ್ಕೆ ಬಂದಿದ್ದೀನಿ. ಈ ಡೇರೆವನ ಎಲ್ಲಿರೋದು ಅಂತ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಆಹಾ, ಎಷ್ಟು ಖುಷಿ ಆಗುತ್ತೆ ಇಷ್ಟೆಲ್ಲ ಹೂಗಳು ಬಿಟ್ಟಾಗ. ನಾವು ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಮಾಡ್ಕೊಬೇಕು ಅಂತ ಅನ್ಕೊಳ್ತಾ ಇರ್ತೀವಲ್ಲ. ನಮಗೆ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ಕೆಲವೊಬ್ರಿಗೆ ಗಿಡಗಳನ್ನ ಬೆಳೆಸೋದಕ್ಕೆ ಆಸಕ್ತಿ ಇರುತ್ತೆ, ಆದ್ರೆ ಕೆಲವೊಂದ್ಸಲ ಗಿಡಗಳನ್ನ ಬೆಳೆಸೋದಕ್ಕೆ ಜಾಗ ಇರೋದಿಲ್ಲ. ಕೆಲವೊಂದ್ಸಲ ಅವುಗಳಿಗೆ ಬೇಕಾಗುವಂತ ವೆದರ್ ಕೂಡ ಸಿಗೋದಿಲ್ಲ. ಆ ಟೈಮ್ನಲ್ಲಿ ನಾವು ಬೇರೆಯವ್ರ ಮನೆಯಲ್ಲಿ ಬೆಳೆಸಿರೋದು ನೋಡ್ಬಿಟ್ಟು ಖುಷಿ ಕೂಡ ಪಡ್ಬೋದು. ಈ ರೀತಿಯಾಗಿ ಎಲ್ಲೇ ಸಿಕ್ಕಿದ್ರು Dere garden ಒಂದ್ಸಲ ಹೋಗ್ಬಿಟ್ಟು ನೋಡ್ಕೊಂಬರ್ರಿ. ಇದೇ ಜಾಗ ಅಂತಲ್ಲ, ಎಲ್ಲೇ ಸಿಕ್ಕಿದ್ರು ನೀವು ಹೋಗಿ ನೋಡ್ಬೋದು. ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕಾಲ್ ಮಾಡ್ಬಿಟ್ಟು ಹೇಳಿದ್ರು, ಅಕ್ಕ ಒಂದ್ಸಲ ಇಲ್ಲಿ ಹೋಗ್ಬರ್ರಿ, ತುಂಬಾನೇ ಚೆನ್ನಾಗಿ Garden ನ ಮಾಡಿದ್ದಾರೆ, ಎಷ್ಟು ಸಖತ್ತಾಗಿದೆ ಅಂದ್ರೆ ಕಣ್ಣು ಮನ್ಸು ಎಲ್ಲ ತುಂಬಿ ಹೋಗುತ್ತೆ, ಅಷ್ಟು ಖುಷಿ ಆಗತ್ತೆ, ಒಂದ್ಸಲ ವಿಸಿಟ್ ಮಾಡ್ರಿ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಕಾಲ್ ಮಾಡ್ಬಿಟ್ಟು ಹೇಳಿದ್ರು. ಸರಿ ಹಾಗಿದ್ರೆ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೊರಟೆ. ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂದ್ರೆ, ಮನ್ಸಲ್ಲಿ ಯಾವುದೇ ರೀತಿಯಾದಂತ ಟೆನ್ಷನ್ ಅಥವಾ ಏನೇ ಸ್ಟ್ರೆಸ್ ಅನ್ನೋದು ಇದ್ರೂ ಕೂಡ ಇಂತಹ ಗಾರ್ಡನ್ಗೆ ಒಂದ್ಸಲ ಹೋದ್ರೆ ಮನ್ಸು ತುಂಬಾನೇ ಖುಷಿ ಪಡುತ್ತೆ. ಅದ್ ಎಂತದ್ದೇ ಸ್ಟ್ರೆಸ್ ಆಗ್ಲಿ ಏನೇ ಇರ್ಲಿ, ಒಂದ್ಸಲ ನಮ್ ಮನ್ಸೆಲ್ಲ ಬಿಚ್ಚಿ ಖುಷಿ ಪಟ್ಟು ಬರುತ್ತೆ. ಯಾಕಂದ್ರೆ ಅಷ್ಟು ಸಖತ್ತಾಗಿರುತ್ತೆ ವೆದರು. ಆಹಾ, ಆ ಹೂಗಳನ್ನ ನೋಡ್ತಾ ಇದ್ರೆ ಏನ್ ಚಂದ ಅಲ್ವಾ? ನಾನ್ ಹೋದಾಗ ಇಷ್ಟೆಲ್ಲ ಹೂಗಳು ಇರ್ಲಿಲ್ಲ, ಆದ್ರೂ ಕೂಡ ಹೂಗಳು ಮಾತ್ರ ತುಂಬಾನೇ ಇತ್ತು. ಇಷ್ಟು ಹೂಗಳಿರ್ಲಿಲ್ಲ, ಆದ್ರೂ ಹೂಗಳನ್ನೋದು ಜಾಸ್ತಿ ಇತ್ತಂತಾನೆ ಹೇಳ್ಬೋದು. ಅವ್ರು ಹೇಳ್ತಾ ಇದ್ರು, ನೀವು ಸ್ವಲ್ಪ ದಿನ ಮುಂಚೆನೆ ಬರ್ಬೇಕಿತ್ತು, ಚೌತಿ ಟೈಮ್ನಲ್ಲಿ ಬಂದಿದ್ರೆ ಸಾಕಷ್ಟು ಹೂ ಸಿಗ್ತಾ ಇತ್ತು ಅಂತ ಹೇಳ್ಬಿಟ್ಟು. ಇದೆಲ್ಲ ಅವ್ರು ಮಾಡಿರುವಂತಹ ವಿಡಿಯೋ ಕ್ಲಿಪ್. ನಾನು ಹೋದಾಗ ಒಂದೊಂದಾಗಿ ಹತ್ರದಿಂದ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅವರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ರು, ಯಾಕಂದ್ರೆ ಇವಾಗ 100% ನಲ್ಲಿ 20% ಮಾತ್ರ ಹೂಗಳಿದೆ, ಇವಾಗ ನೀವು ಹಾಕಿದ್ರು ಏನು ಪ್ರಯೋಜನ ಇಲ್ಲ ಮೇಡಮ್, ಸ್ವಲ್ಪ ಸ್ವಲ್ಪ ಹೂ ಇದೆ ಅಲ್ವಾ ಅಂತ ಹೇಳ್ತಾ ಇದ್ರು. ನನಗೆ ಆ 100% ನಲ್ಲಿ 20% ಹೂ ಅನ್ನೋದೇ ಜಾಸ್ತಿಯಾಗಿ ಕಾಣಿಸ್ತಾ ಇತ್ತು. ಯಾಕಂದ್ರೆ ನಾನು ಇಷ್ಟೊಂದು ಹೂಗಳನ್ನ ನಾನು ನೋಡ್ಲೇ ಇಲ್ಲ. ನಾನು ಕೂಡ ಡೇರೆ ಬೆಳೆಸ್ತೀನಿ, ಆದ್ರೆ ನನ್ಗೆ ಒಂದೇ ಸಲಕ್ಕೆ ಇಷ್ಟೆಲ್ಲ ಹೂಗಳನ್ನ ನೋಡ್ಬಿಟ್ಟು ತಡ್ಕೊಳಕ್ ಆಗದೆ ಇರೋಷ್ಟು ಖುಷಿ ಆಯ್ತು.
ನಮ್ಮನೇಲೂ ಕೂಡ ಹೂಗಳು ಬಿಡುತ್ತೆ, ಡೇರೆ ಹೂಗಳು, ಇಲ್ಲ ಅಂತ ಹೇಳೋದಿಲ್ಲ. ನನ್ ಮನೇಲಿ ಬಿಡ್ಬೇಕಾದ್ರೆ ಅದು ಒಂದೊಂದು ಹೂಗಳು ಒಂದೊಂದ್ ಸಲಕ್ಕೆ ಬಿಡೋದ್ರಿಂದ ನಂಗೆ ಎಲ್ಲಾ ಹೂಗಳು ಒಂದೇ ಸಲಕ್ಕೆ ನೋಡೋದಿಕ್ಕೆ ಸಿಗೋದಿಲ್ಲ. ಆದ್ರೂ ಒಂದೊಂದ್ಸಲ ಗಿಡದಲ್ಲಿ ತುಂಬಾ ತುಂಬಾ ಹೂಗಳು ಕೂರುತ್ತಲ್ಲ ನನ್ಗೆ ನಮ್ಮ ಮನೆಯಲ್ಲಿ, ಅವಾಗ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ನಾನು ಫಸ್ಟ್ ಟೈಮು ಇಷ್ಟೆಲ್ಲ ಹೂಗಳನ್ನ ಒಂದೇ ಸಲಕ್ಕೆ ನೋಡ್ತಾ ಇರೋದು, ಅದಕ್ಕೆ ನಂಗೆ ತುಂಬಾನೇ ಖುಷಿ ಆಯ್ತು. ಹಾಗೆ ಅವರು ವಿಡಿಯೋನ ಈ ಸಲ ಮಾಡೋದ್ ಬೇಡ, ಮುಂದಿನ ಸಲ ನೀವು ಹೂ ಬಿಟ್ಟಾಗ ನಾನ್ ಫೋನ್ ಮಾಡ್ತೇನೆ, ಬೇಕಾದ್ರೆ ನೀವು ಆ ಟೈಮ್ ನಲ್ಲಿ ಬರ್ರಿ, ಇಲ್ಲ ಅಂದ್ರೆ ನೀವು ಫೋನ್ ಮಾಡ್ರಿ, ಹೂಗಳೆಲ್ಲ ಬಿಟ್ಟಿದ್ಯಾ ಅಂತ ಕೇಳ್ಬಿಡ್ರಿ, ಆ ಟೈಮ್ ನಲ್ಲಿ ನಾನ್ ಬೇಕಾದ್ರೆ ಹೇಳ್ತೀನಿ, ಅವಾಗ ಬೇಕಾದ್ರೆ ಬಂದ್ ವಿಡಿಯೋನ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳ್ತಾ ಇದ್ರು. ಇಲ್ಲ ಇಲ್ಲ, ನಾನು ಈ ಸಲ ಮಾಡೋದೇ ಸರಿ ಅಂತ ಹೇಳ್ಬಿಟ್ಟು ವಿಡಿಯೋನ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ನಾನ್ ಇಷ್ಟೆಲ್ಲ ಹೂವುಗಳನ್ನ ನೋಡಿರೋದು ಫಸ್ಟ್ ಟೈಮ್ ಅಲ್ವಾ, ನಿಮ್ ಜೊತೆಗೂ ಶೇರ್ ಮಾಡದೇ ಇದ್ರೆ ಆಗತ್ತಾ ಅಂತ ಹೇಳ್ಬಿಟ್ಟು ನಿಮ್ ಜೊತೆಗೂ ಶೇರ್ ಮಾಡ್ಬೇಕು ಅಂತ ಹೇಳ್ಕೊಂಡೆ ವಿಡಿಯೋನ ಮಾಡ್ಕೊಂಡ್ ಬಂದಿರೋದು. ಈ ಡೇರೆವನ ಎಲ್ ಬರುತ್ತೆ ಅಂತ ಅಂದ್ರೆ,
ತಮ್ನೆಲ್ಲ ನೋಡ್ಬಿಟ್ಟು ನಿಮ್ಮೆಲ್ರಿಗೂ ಗೊತ್ತಾಗಿರ್ಬೋದು ಇದು ಸಾಗರ ಸೈಡ್ ನಲ್ಲಿ ಅಂತ ಹೇಳ್ಬಿಟ್ಟು. ಸಾಗರದಲ್ಲಿ ಎಲ್ಲಪ್ಪ ಅಂತ ಹೇಳಿದ್ರೆ ವರ್ದಳ್ಳಿಗೆ ಹೋಗುವಂತಹ ರೋಡ್ ನಲ್ಲಿ ಒಂದೇ ರೋಡ್, ಸಿಂಗಲ್ ರೋಡ್ ಇದೆ. ಆ ರೋಡ್ ನಲ್ಲಿ ಅಕ್ಕಪಕ್ಕದಲ್ಲಿ ಇಬ್ರು ಮನೆಯಲ್ಲಿ ಈ ರೀತಿಯಾದಂತಹ ಡೇರೆ ಗಿಡಗಳನ್ನ ಬೆಳೆಸಿದ್ದಾರೆ. ಅದು ರೋಡ್ ಸೈಡ್ ನಲ್ಲೇ ಇರೋದ್ರಿಂದ ರೋಡ್ ಸೈಡ್ ನಲ್ಲಿ ಹೋಗ್ಬೇಕಾದ್ರೆ ಕಣ್ಣಿಗೆ ಕುಕ್ಕೋ ರೀತಿನಲ್ಲಿ ಬೆಳೆಸಿದಾರಪ್ಪ. ತುಂಬಾನೇ ಖುಷಿ ಆಗತ್ತೆ ನೋಡೋದಿಕ್ಕೆ. ಯಾರಾದ್ರೂ ಸಾಗರ ಸೈಡಿಗೆ ಹೋದ್ರೆ ಒಂದ್ಸಲ ಈ ವರ್ದಳ್ಳಿ ಹೋಗೋ ರೋಡ್ ನಲ್ಲಿ ಇರೋ ಇವ್ರ ಮನೆಗೆ ಹೋಗ್ಬರ್ರಿ. ವರ್ದಳ್ಳಿಗಿಂತ ಅಂದ್ರೆ ವರ್ದಳ್ಳಿ ದೇವಸ್ಥಾನಕ್ಕಿಂತ ಇವ್ರ ಮನೆ ಸ್ವಲ್ಪ ಹಿಂದ್ಗಡೆನೆ ಆಗತ್ತೆ. ಇವ್ರ ಹೆಸರು ಬಂದ್ಬಿಟ್ಟು ಮಮತಾ ಅಂತ ಹೇಳಿ. ಇವ್ರು ಸುಮಾರು 200 ಜಾತಿಯಷ್ಟು ಗಿಡಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಇವ್ರ ಮನೇಲಿ ಡೇರೆ ಗಿಡ ಮಾತ್ರ ಅಲ್ಲ, ಸಾಕಷ್ಟು ರೀತಿಯ ಸೇವಂತಿಗೆ ಗಿಡಗಳು, ಕೆಲವೊಂದಿಷ್ಟು ಜಾತಿಯ ನೀರ್ಸೊನೆ ಗಿಡಗಳನ್ನ, ಹಾಗೆ ಶೋ ಗಿಡಗಳನ್ನ, ಹ್ಯಾಂಗಿಂಗ್ ಪಾಟ್ಸ್ ಗಳನ್ನ ತುಂಬಾ ರೀತಿಯಾದದನ್ನ ಮಾಡಿದ್ದಾರೆ ಇವರು. ನೋಡೋದಿಕ್ಕೆ ತುಂಬಾ ಇಷ್ಟ ಆಗತ್ತೆ. ಹಾಗೆ ಈ ಗಿಡಗಳನ್ನೆಲ್ಲ ಬೆಳೆಸ್ಬೇಕು ಅಂದ್ರೆ ನಾವು ಆದಷ್ಟು ಮಕ್ಳ ತರ ಕೇರ್ ಮಾಡ್ಕೊಂಡು ಸಾಕ್ಬೇಕಾಗತ್ತೆ. ಇಲ್ಲ ಅಂತ ಆದ್ರೆ ಗಿಡಗಳಲ್ಲಿ ಹೂ ಬಿಡುತ್ತೆ ಅಂತ ನಾವು ಗ್ಯಾರಂಟಿ ಕೊಡೋದಿಕ್ಕಾಗಲ್ಲ.
ಇವರು Dere garden ನ ಶುರು ಮಾಡ್ಬಿಟ್ಟು 4ರಿಂದ 5 ವರ್ಷ ಆಯ್ತಂತೆ. ಇವರು 4ರಿಂದ 5 ವರ್ಷದೊಳಗೆ 200 ಜಾತಿಯ ಡೇರೆ ಗಿಡಗಳನ್ನ ಇವರು ಕಲೆಕ್ಟ್ ಮಾಡಿದ್ದಾರೆ. ತುಂಬಾನೇ ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ಬೇಗ ಬೇಗ ಡೇರೆ ಕಲೆಕ್ಷನ್ ನ ಮಾಡೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಕೆಲವೊಮ್ಮೆ ನಾವು ಗೆಡ್ಡೆಗಳನ್ನ ಅಥವಾ ಗಿಡಗಳನ್ನೆಲ್ಲ ತಗೊಂಬಂದಿರ್ತೀವಿ, ಕೆಲವೊಮ್ಮೆ ಕೊಳ್ತೋಗುತ್ತೆ, ಹಾಳಾಗುತ್ತೆ, ಕೊಳೆ ರೋಗ ಬರ್ತದೆ. ಈ ವರ್ಷ ಬಂದಿರುವಂತ ಗೆಡ್ಡೆ ಮುಂದಿನ ವರ್ಷ ಬರೋದಿಲ್ಲ. ಇಂತಹ ಕೆಲವೊಂದಿಷ್ಟು ಸಮಸ್ಯೆಗಳು ಡೇರೆ ಗಿಡಗಳಲ್ಲಿ ಬರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇವರು 4ರಿಂದ 5 ವರ್ಷದೊಳಗೆ, ಸಾರಿ 5ರಿಂದ 6 ವರ್ಷದೊಳಗಡೆ ಈ ರೀತಿಯಾದಂತಹ 200 ಜಾತಿಯ ಕಲೆಕ್ಷನ್ ನ ಕಲೆಕ್ಟ್ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಡೇರೆ ಗಿಡಗಳನ್ನ ಬೆಳೆಸೋರಿಗೆ ಗೊತ್ತಿರ್ತದೆ ಇದು ಒಂಥರ ಸೆನ್ಸಿಟಿವ್ ಪ್ಲಾಂಟ್ ಅಂತ ಹೇಳ್ಬಿಟ್ಟು. ಏಕಂದ್ರೆ ಈ ವರ್ಷ ಬಂದಿರೋದು ಮುಂದಿನ ವರ್ಷಕ್ಕೆ ಕೆಲವೊಂದು ಗೆಡ್ಡೆಗಳು ಬರೋದಿಲ್ಲ. ಅದ್ರಲ್ಲೂ ದೊಡ್ಡ ದೊಡ್ಡ ಜಾತಿ ಗಿಡಗಳಂತೂ ಕಾಪಾಡ್ಕೊಳ್ಳೋದು ತುಂಬಾನೇ ಕಷ್ಟ.
ಅಂತದ್ರಲ್ಲಿ ಇವರು 200 ಜಾತಿನ ಕಲೆಕ್ಟ್ ಮಾಡಿದ್ದಾರೆ. ನನ್ಗೂ ಅಷ್ಟೇ ತುಂಬಾ ಜಾತಿನ ಕಲೆಕ್ಟ್ ಮಾಡ್ಬೇಕು ಅನ್ನೋ ಆಸೆ ಏನೋ ಇದೆ, ಆದ್ರೆ ಜಾಗ ಬೇಕಲ್ವಾ. ನಮ್ಮ ಮನೆ ಹತ್ರ ಏನ್ ಜಾಸ್ತಿ ಜಾಗ ಇಲ್ಲ, ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತೀನಿ. ಅದ್ರಲ್ಲೂ ಕೂಡ ಇವ್ರ ಹತ್ರ ಸ್ವಲ್ಪ ಒಂದಿಷ್ಟು ಕಲೆಕ್ಟ್ ನ ಮಾಡ್ಕೊ ಬಂದಿದೀನಿ ಈ ವರ್ಷದಲ್ಲಿ. ಹಾಗೆ ಈ ಡೇರೆ ಗಿಡಗಳಲ್ಲಿ ಕೂಡ ತುಂಬಾ ತುಂಬಾ ಕಲರ್ಸ್ ಗಳಿವೆ. ಹಾಗೆ ಒಂದೊಂದು ಹೂಗಳಿಗೂ ಕೂಡ ಒಂದೊಂದು ರೀತಿಯಾದಂತಹ ಹೆಸರುಗಳಿವೆ. ಅವರು ಸಾಕಷ್ಟು ಹೆಸರುಗಳನ್ನ ಹೇಳಿದ್ರು, ನನ್ಗೆ ಕೆಲವೊಂದಿಷ್ಟು ಹೆಸರುಗಳು ಮಾತ್ರ ನೆನಪಿದೆ. ಇದ್ ನೋಡಿ, ಇದು ಈ ಹೂ ಇದೆಯಲ್ಲ, ಈ ಹೂವು ಡಿಶ್ ವೆರೈಟಿನಲ್ಲಿ ಬರುತ್ತೆ. ಇದು ಪಿಂಕ್ ಮತ್ತೆ ವೈಟ್ ಮಿಕ್ಸ್ ಕಲರ್ ನಲ್ಲಿ ಇದೆ. ಇಲ್ಲಿ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ, ಪ್ಯೂರ್ ವೈಟ್ ತರ ಕಾಣಿಸ್ತಾ ಇದೆ. ಆದ್ರೆ ಇದು ಪಿಂಕ್ ಮಿಕ್ಸ್ ಆಗಿರುವಂತಹ ವೈಟ್ ಆಗಿರುತ್ತೆ. ಹಾಗೆ ಅವ್ರ ಹತ್ರ ಸೀತಾಳೆ ಹೂವಿನ ಕಲರ್ ಇಂದು Dere ಹೂ ಇತ್ತು. ಇದು ರೋಸ್ ಡೇರೆ ಅಂತಾರೆ ನೋಡಿ, ಅಂದ್ರೆ ಫುಲ್ ರೋಸ್ ಟೈಪ್ ನಲ್ಲೇ ಬಿಡ್ತದೆ, ಆ ರೀತಿಯಾದಂತಹ ಡೇರೆ ಒಂದಿತ್ತು. ನಂಗೆ ಈ ಡೇರೆ ಇದೆಯಲ್ಲ, ಇದು ತುಂಬಾನೇ ಖುಷಿ ಅನಿಸ್ತು, ಯಾಕಂದ್ರೆ ತುಂಬಾ ಚೆನ್ನಾಗಿದೆ. ಇದು ಒಂಥರ ಗೊಂಡೆ ಆಗಿದೆ, ಚೆಂಡು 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 ಬರ್ತದಲ್ಲ, ಚೆಂಡು ಡೇರೆ. ಚೆಂಡು ಡೇರೆನಲ್ಲಿ ಕತ್ರಿ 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 ಆಗಿದೆ, ತುಂಬಾನೇ ಚೆನ್ನಾಗಿದೆ. ನಮಗಂತೂ ಈ ರೀತಿ ಡೇರೆ ಹೂಗಳನ್ನೆಲ್ಲ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗತ್ತೆ. ಅದ್ರಲ್ಲೂ ಬೆಳಗ ಮುಂಚೆ ಎದ್ದ ತಕ್ಷಣ ಈ ರೀತಿ ಒಂದ್ ರೌಂಡ್ Garden ಒಳಗಡೆ ಹೋಗ್ ಬಂದ್ರೆ ಮೈಂಡ್ ಎಲ್ಲ ಒಂಥರ ರಿಲೀಫ್ ಆಗತ್ತೆ. ಇದೇ ನೋಡಿ ರೋಸ್ ಡೇರೆ ಅಂತ ಹೇಳಿದ್ರೆ ಗುಲಾಬಿ ಡೇರೆ ಅಂತ ಹೇಳ್ತಾರೆ. ಅಂದ್ರೆ ಇದೊಂದ್ ಸ್ವಲ್ಪ ನೋಡೋದಕ್ಕೆ ಗುಲಾಬಿ ಹೂವನ್ನು ನೋಡ್ದಂಗೆ ಆಗ್ತದೆ. ಇದು ಜಮ್ಕನ್ ಪೇಟೆನಲ್ಲಿ ಲೈಟ್ ಅಂತ ಹೇಳಿದ್ರು. ಇದು ಕುಪ್ಪೆ ಡೇರೆನ ಕತ್ರಿ ಡೇರೆನ ಏನೋ ಹೇಳಿದ್ರು, ಅದ್ರ ಹೆಸರು ಅಷ್ಟೊಂದು ನನಗೆ ಗೊತ್ತಿಲ್ಲ. ಇದಕ್ಕೆ ನಾವು ಜೂಲಾ ಅಂತ ಹೇಳ್ತೀವಿ. ಜೂಲಾ ಅಂದ್ರೆ ಸಿಂಹ ಜೂಲ ತರ ಇರುತ್ತಲ್ವಾ, ಅದಕ್ಕೋಸ್ಕರ ಜೂಲಾ ಇಲ್ಲ ಅಂದ್ರೆ ಬಿಸ್ಕಿಟ್ ಡೇರೆ ಅಂತ ಹೇಳ್ತೀವಿ. ಹಾಗೆ ಕೆಲವೊಂದಿಷ್ಟು ಕೆಂಪು ಕಲರ್ ಇದೆ, ಕೆಂಪು ಕಲರಿಗೆ ಬಿಳಿ ಮಿಕ್ಸ್ ಇರೋದಿದೆ, ಯೆಲ್ಲೋ ಕಲರ್ ಇದೆ, ಸುಮಾರು ರೀತಿಯಾದಂತ ಡೇರೆಗಳು ಇವ್ರ ಹತ್ರ ಇದೆ. ಇದ್ ನೋಡಿ, ಎಲ್ಲೋಗೆ ಒಂಥರ ಕೇಸರಿ ಮಿಕ್ಸ್ ಇರೋದು, ಇದು ಪಿಂಕಿಗೆ ವೈಟ್ ಮಿಕ್ಸ್ ಇರೋದು. ಹಾಗೆ ಕೆಲವೊಂದಿಷ್ಟು ಹೆಸರುಗಳನ್ನೆಲ್ಲ ಅವ್ರು ಹೇಗಿರ್ತಾರೆ ಅಂದ್ರೆ, ಕೆಲವೊಂದಿಷ್ಟು ಹೆಸರುಗಳನ್ನ ಇವಾಗ ಯಾವ್ದಾದ್ರು ಊರಿಂದ ತಂದಿರ್ತಾರೆ ಅಂತ ಅನ್ಕೊಳ್ಳಿ. ಇವಾಗ ನಾವು ಸಾಗರದಿಂದ ತಗೊಂಬಂದ್ವಿ ಅಂತ ಅನ್ಕೊಳ್ಳೋಣ. ಸಾಗರದಿಂದ ತಂದ್ರೆ ಅದಕ್ಕೆ ಸಾಗರ ಡೇರೆ ಅಂತ ಹೆಸರಿಡೋದು. ಈ ರೀತಿಯಾಗಿ ಒಂದೊಂದಕ್ಕೂ ಒಂದೊಂದು ರೀತಿಯಾದಂತ ಹೆಸರನ್ನ ಇಟ್ಟಿದ್ದಾರೆ. ಈ ಹೂವನ್ ನೋಡಿ ಎಷ್ಟ್ ಚೆನ್ನಾಗಿದೆ, ಒಂಥರ ನೋಡೋದಿಕ್ಕೆ ಪ್ಲಾಸ್ಟಿಕ್ ಹೂವನ್ ನೋಡ್ದಾಗೆ ಆಗತ್ತೆ, ಅದಕ್ಕೋಸ್ಕರ ಅದಕ್ಕೆ ಪ್ಲಾಸ್ಟಿಕ್ ಡೇರೆ ಅಂತ ಹೇಳ್ತಾರೆ. ಮತ್ತೆ ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಹೆಸರನ್ನ ಕರೀತಾರೆ. ಕೆಲವೊಂದನ್ನ ಕೆಲವೊಬ್ರು ಮನೆಯಿಂದ ತಂದಿರ್ತಾರಲ್ಲ, ಅದಕ್ಕೋಸ್ಕರ ಅವ್ರ ಮನೆಯಿಂದ ಅಂದ್ರೆ ಯಾರ್ ನಮಗೆ ಗಿಡನ ಕೊಟ್ಟಿರ್ತಾರೆ ಅವ್ರ ಹೆಸರನ್ನೇ ಇಟ್ಟು ಬಿಡೋದು, ಆ ಡೇರೆ ಹೂವಿಗೆ ಅವ್ರ ಹೆಸರಿಂದ ಕರೆಯೋದು. ಇದ್ ನೋಡಿ, ಇದು ಒಂಥರದ ಕಡ್ಡಿ ಡೇರೆ ಅಂತ ಅಂತೀವಿ ನಾವು ಇದಕ್ಕೆ. ಒಬ್ಬೊಬ್ರು ಇದಕ್ಕೆ ಜೂಲಾ ಅಂತಾನು ಹೇಳ್ತಾರೆ. ಇವಾಗ್ಲೇ ಈ ಹೂಗಳೆಲ್ಲ ಇಷ್ಟಿಷ್ಟು ದೊಡ್ಡಕ್ಕಿದೆ. ಮೊದ್ಲಿಗೆ ಅಂದ್ರೆ ಫಸ್ಟ್ ಹೂಗಳನ್ನ ಬಿಡ್ಬೇಕಾದ್ರೆ ಎಷ್ಟು ದೊಡ್ಡ ದೊಡ್ಡಕ್ಕಾಗ್ತಾ ಇತ್ತು ಅಂತ ನೀವೇ ಒಂದ್ಸಲ ಯೋಚನೆ ಮಾಡಿ ನೋಡಿ. ಅಂದ್ರೆ ಇವಾಗ ಮುಗಿಯೋ ಸೀಸನ್ ಬಂತಲ್ವಾ, ಮುಗಿಯೋ ಸೀಸನ್ ಅಲ್ಲೇ ಹೂಗಳು ಇಷ್ಟಿಷ್ಟು ದೊಡ್ಡಕ್ಕಿದೆ. ಸ್ಟಾರ್ಟಿಂಗ್ ನಲ್ಲಿ ಎಷ್ಟು ದೊಡ್ಡ ದೊಡ್ಡದಾಗಿರ್ಬೋದು ಹೂಗಳು ಅಂತ. ನಾನಂತೂ ನೆಕ್ಸ್ಟ್ ಇಯರ್ ಮಿಸ್ ಮಾಡದೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ.
ನೀವು ಕೂಡ ನನ್ನ ವಿಡಿಯೋನ ನೋಡ್ತಾ ಇದ್ದು ಅದು ಸಾಗರಕ್ಕೆ ಹೋದ್ರೆ ಮಿಸ್ ಮಾಡದೆ ಇಲ್ಲಿ ಹೋಗಿ. ಈ ಡೇರೆ ಗಿಡಗಳನ್ನ ಬೆಳೆಸೋರಿಗೆ ಮಾತ್ರ ಗೊತ್ತಿದೆ ಅದ್ರದ್ದು ಅಂದ ಚಂದ, ಜೊತೆಗೆ ಅದ್ರದ್ದು ಮೇಂಟೆನೆನ್ಸ್ ಇದೆಯಲ್ಲ ತುಂಬಾನೇ ಕಷ್ಟ. ಯಾಕೆ ಹೇಳ್ತಾ ಇದೀನಿ ಮೇಂಟೆನೆನ್ಸ್ ಕಷ್ಟ ಅಂದ್ರೆ, ಅದಕ್ಕೆ ನಾವು ಸ್ಟಾರ್ಟಿಂಗ್ ಅದ್ ನಡೋದ್ರಿಂದ ಇದೆಯಲ್ಲ ಅದಕ್ಕೆ ಹೂ ಬಿಡೋ ತನಕನೂ ಅಷ್ಟೇ ಆರೈಕೆ ಇರುತ್ತೆ.
ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಈ ಗಿಡಗಳನ್ನ ನಡ್ಬೇಕಾದ್ರೆ ಇಂದ ಯಾಕೆ ಆರೈಕೆ ಜಾಸ್ತಿ ಅಂದ್ರೆ ಇದನ್ನ ನಡೋದಿಕ್ಕೆ ಪಾಟಿಂಗ್ ಮಿಕ್ಸ್ ನ ಮತ್ತೆ ರೆಡಿ ಮಾಡ್ಬೇಕು, ಹಾಕ್ಬೇಕು, ಗಡ್ಡೆಗಳನ್ನ ನಡ್ಬೇಕು. ಗಡ್ಡೆ ನಟ್ರ ಮೇಲಾದ್ರೂ ಸರಿ ಇರತ್ತಾ? ಕೆಲವೊಮ್ಮೆ ಮಳೆ ಜಾಸ್ತಿ ಆದ್ರೆ ಗಡ್ಡೆ ಕೊಳೆ ರೋಗ ಬರ್ತದೆ, ಇಲ್ಲ ಅಂತಂದ್ರೆ ಕಾಂಡ ಕೊಳೆ ರೋಗ, ಎಲೆ ಹಳದಿ ಆಗುವಂತದ್ದು, ಸುಮಾರಷ್ಟು ರೋಗಗಳು ಬರ್ತಾ ಇರುತ್ತೆ. ಅದಕ್ಕೆ ನಾವು ಕಾಲ ಕಾಲಕ್ಕೆ ಔಷಧಿಗಳನ್ನ ಹೊಡಿತಾನೆ ಇರ್ಬೇಕಾಗತ್ತೆ, ಹಾಗೆ ಗೊಬ್ಬರಗಳನ್ನ ಕೊಡ್ತಾನೆ ಇರ್ಬೇಕಾಗತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಾವು ಈ ಗಿಡಗಳನ್ನ ಮಗು ತರ ಆರೈಕೆ ಮಾಡಿದ್ರೆ ಮಾತ್ರ ನಮ್ ಗಿಡಗಳಲ್ಲಿ ನಾವು ಸಾಕಷ್ಟು ಹೂಗಳನ್ನ ನೋಡೋದಿಕ್ಕೆ ಸಾಧ್ಯ ಆಗತ್ತೆ. ಡೇರೆ ಗಿಡಗಳಲ್ಲಿ ಹೂವು ಬಿಟ್ಟಾಗ ಎಷ್ಟು ಚಂದ ಕಾಣುತ್ತೆ ನೋಡಿ, ಅಷ್ಟೇ ಕಷ್ಟ ಇರುತ್ತೆ ಈ ಗಿಡಗಳನ್ನ ಬೆಳೆಸೋದು ಕೂಡ. ನನ್ನ ಹತ್ರ ಕೆಲವೊಂದಿಷ್ಟು ಕಲೆಕ್ಷನ್ ಮಾತ್ರ ಇರೋದ್ರಿಂದ ನಾನು ಒಂದಿಷ್ಟು ಕಲೆಕ್ಷನ್ನ ಇವ್ರ ಹತ್ರ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಸುಮಾರು ಒಂದು 15 ಕಲರ್ ಆಗುವಷ್ಟು ಇವ್ರ ಹತ್ರ ತಗೊಂಡ್ಬಂದಿದ್ದೀನಿ. ಈಗ ಮುಂದೆ ನೀವು ಡೇರೆ ಗಿಡಗಳನ್ನ ನೋಡ್ತಾ ಹೋಗಿ, ಸಾಕಷ್ಟು ಕಲೆಕ್ಷನ್ ಅನ್ನೋದು ಇದೆ. ಮುಂದೆ ಹೋಗ್ತಾ ಹೋಗ್ತಾ ನಾನು ಇವರು ಯಾವ ರೀತಿಯಾಗಿ ಗಿಡಗಳನ್ನೆಲ್ಲ ಜೋಡಿಸಿ ಇಟ್ಟಿದ್ದಾರೆ ಅನ್ನೋದನ್ನು ಕೂಡ ವಿವರಣೆ ಕೊಡ್ತಾ ಹೋಗಿದ್ದೀನಿ.
ಇದ್ ನೋಡಿ, ಇದು ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಕುಪ್ಪೆ ಡೇರೆ ಅಂತ ಅನ್ಕೊಳ್ತೀನಿ. ಇದಂತೂ ನನಗೆ ಸಖತ್ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗಿತ್ತು. ಆ ಕೇಸರಿ ಕಲರ್ ಡೇರೆ ನೋಡ್ತಾ ಇರ್ಬೋದು. ಈ ಕೇಸರಿ ಡೇರೆ ಇದೆಲ್ಲ ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಇದು ಬಿಳಿ ಕಲರ್ ಡೇರೆ, ಅಂದ್ರೆ ಬಿಳಿ ಅಂದ್ರೆ ಪ್ಯೂರ್ ಬಿಳಿ ಅಲ್ಲ, ಇದೊಂದ್ ಸ್ವಲ್ಪ ಬೂದಿ ಮಿಕ್ಸ್. ಅಂದ್ರೆ ಇವಾಗ ನಾವು ಕಟ್ಟಿಗೆಗಳನ್ನೆಲ್ಲ ಒರೆಸಿದಾಗ ಬೂದಿ ಬರ್ತದಲ್ಲ, ಆ ಬೂದಿ ಕಲರ್ ನಲ್ಲಿ ಇತ್ತು. ಹಾಗೇನೆ ಇವ್ರ ಹತ್ರ ಗಿಡಕಂಬ್ಲಿ ಕೂಡ ಇತ್ತು. ಜರ್ಬೆರ ಡೇರೆ ಇತ್ತಂತೆ, ನಾನ್ ನೋಡ್ಲೇ ಇಲ್ಲ, ನನಗೆ ಅದ್ ಕಾಣಿಸ್ಲೇ ಇಲ್ಲ. ಅಂದ್ರೆ ಇವಾಗ ಕೆಲವಷ್ಟು ಹೂಗಳು ಮುಗ್ದೋಗಿರೋದ್ರಿಂದ ಕೆಲವಷ್ಟು ಹೂಗಳಲ್ಲಿ ಗಿಡಗಳಲ್ಲಿ ಹೂಗಳೇ ಇರ್ಲಿಲ್ಲ. ಅದಕ್ಕೋಸ್ಕರ ನಂಗೆ ಅಲ್ಲಿ ಜರ್ಬೆರ್ ಡೇರೆ ಇತ್ತು ಅಂತಾನೆ ಗೊತ್ತಾಗದೆ ಹೋಯ್ತು. ಜರ್ಬೆರ್ ಡೇರೆ ನನ್ಗೆ ಕಣ್ಣಿಗೆಲ್ಲಾದ್ರೂ ಕಾಣಿಸಿದ್ರೆ ಅದನ್ನ ತಗೊಬರ್ತಿದ್ದೆ. ಇದ್ ನೋಡಿ ಬೆಕ್ಕಿನ ಕಣ್ಣಂತೆ. ಅವರ ಹೆಸರೆಲ್ಲ ಕೇಳಿ ನಂಗೊಂದ್ ಕಡೆ ನಗು ಬರ್ತಾ ಇತ್ತು. ಅದು ಅಲ್ದ ಒಂದಕ್ಕೂ ಒಂದೊಂದಕ್ಕೂ ಒಂದೊಂದ್ ಹೆಸರನ್ನ ಇಟ್ಕೊಂಡಿದ್ದಾರೆ. ಆ ಹೆಸರುಗಳನ್ನೆಲ್ಲ ಹೇಗ್ ನೆನ್ಪಿಟ್ಕೊಳ್ತಾರೋ ದೇವ್ರೇ ಬಲ್ಲ, ನನ್ಗಂತೂ ಗೊತ್ತಿಲ್ಲ. ನಾನು ನಿಜವಾಗ್ಲೂ ನಂಗೆ ಅಷ್ಟೆಲ್ಲ ಹೆಸರು ಗೊತ್ತಿಲ್ಲ. ಇದ್ ನೋಡಿ, ಇದು ಕಡ್ಡಿ ಡೇರೆ. ಇದು ಒಂಥರ ಪಿಂಕ್ ಮತ್ತೆ ವೈಟ್ ಮಿಕ್ಸ್ ನಲ್ಲಿದೆ. ಇದು ಒಂದು ಕಡ್ಡಿ ಡೇರೆನ ನಾನ್ ತಗೊಂಡ್ ಬಂದಿದ್ದೀನಿ, ತುಂಬಾನೇ ಚೆನ್ನಾಗಿತ್ತು.
ಇದ್ ನೋಡಿ, ಇದ್ರದ್ದು ಎಸ್ಲು ನೋಡ್ತಾ ಇದ್ರೆ ಎಷ್ಟ್ ಚೆನ್ನಾಗಿದೆ. ಆ ಶೇಪ್ಗಳು ಆಹಾ ಎಷ್ಟ್ ಚೆನ್ನಾಗಿದೆ ಅದ್ ನೋಡೋದಿಕ್ಕೆ. ಇದ್ರದ್ದು ಕಲರ್ ನೋಡಿ ಎಷ್ಟು ಬ್ರೈಟ್ ಆಗಿದೆ ಅಂತಾನೆ ನೋಡ್ತಾ ಇರ್ಬೋದು. ಇವಾಗ ಡೇರೆ ಗಿಡನ ಯಾವ ರೀತಿಯಾಗಿ ಬೆಳೆಸ್ಬೋದು ಅಂದ್ರೆ ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಬೆಳೆಸ್ತಾರೆ. ಅಂದ್ರೆ ಕೆಲವೊಬ್ರು ಡೈರೆಕ್ಟ್ ಮಣ್ಣಿಗೆ ಹಾಕಿ ಬೆಳೆಸ್ತಾರೆ, ಕೆಲವೊಬ್ರು ಚೀಲಗಳಲ್ಲಿ ಬೆಳೆಸ್ತಾರೆ, ಕೆಲವೊಬ್ರು ಗೋ ಬ್ಯಾಗ್ ನಲ್ಲಿ ಬೆಳೆಸ್ತಾರೆ, ಕೆಲವೊಬ್ರು ಪಾಟ್ ನಲ್ಲಿ ಬೆಳೆಸ್ತಾರೆ. ಒಬ್ಬೊಬ್ರು ಒಂದೊಂದ್ ರೀತಿಯಾಗಿ ಬೆಳೆಸ್ತಾರೆ. ಇವರು ಸಿಮೆಂಟ್ ಚೀಲದಲ್ಲಿ ಇಲ್ಲ ಅಂತಂದ್ರೆ ಈ ರೀತಿಯಾದಂತ ನೀಲಿ ಕಲರ್ ಚೀಲ ತಗೊಂಡು ಆ ಚೀಲದಲ್ಲಿ ಅವರು ಇದಕ್ಕೆ ಮಣ್ಣನ್ನೆಲ್ಲ ಹಾಕೊಂಡು ನೆಟ್ಟಿದ್ದಾರೆ. ಅವ್ರು ಪಾಟಿಂಗ್ ಮಿಕ್ಸ್ ಏನ್ ಹಾಕಿದ್ರು ಅಂತ ಕೇಳೋದನ್ನ ಮಾತ್ರ ಮರ್ತು ಬಿಟ್ಟೆ ನಾನು. ಉಳ್ದಿದ್ದೆಲ್ಲ ಚೆನ್ನಾಗಿ ನೋಡ್ಕೊ ಬಂದಿದ್ದೀನಿ. ಇವ್ರ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವೊಬ್ರು ಏನ್ ಮಾಡ್ತಾರೆ, ಇವಾಗ ನೆಲಕ್ಕೆ ಹಾಸನ ಹಾಸ್ತಾರೆ. ಅಂದ್ರೆ ಪ್ಲಾಸ್ಟಿಕ್ ನ ಹಾಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಚೀಲಗಳನ್ನ ಇಟ್ಟು ಆಮೇಲೆ ಡೇರೆ ಗಿಡಗಳನ್ನ ಮಣ್ಣನ್ನೆಲ್ಲ ಅಂದ್ರೆ ಚೀಲ ಮಣ್ಣು ತುಂಬಿರುವಂತ ಚೀಲನ ಹಾಕೊಂಡು ಅದ್ರಲ್ಲಿ ಗೆಡ್ಡೆಗಳನ್ನ ನಡ್ತಾರೆ. ಇವ್ರು ಏನ್ ಮಾಡಿದಾರೆ ಅಂದ್ರೆ ಆ ಕಡೆ ತುದಿಗೆ ಈ ಕಡೆ ತುದಿಗೆ ಎರಡು ಕಲ್ಲನ್ನ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಅವರು ಅಡ್ಕೆದು ದಬ್ಬೆ ಬರ್ತದಲ್ಲ, ಆ ದಬ್ಬೆನ ಹಾಕಿ ಅದ್ರ ಮೇಲ್ಗಡೆ ಚೀಲನ ಇಟ್ಟಿದ್ದಾರೆ. ಚೀಲಕ್ಕೂ ಕೂಡ ಇಷ್ಟಿಷ್ಟು ಗ್ಯಾಪ್ ಅಂತ ಹೇಳ್ಬಿಟ್ಟು ಹೆಚ್ಚು ಕಮ್ಮಿ ಒಂದೊಂದ್ ಫೂಟ್ ಗ್ಯಾಪ್ ಇದೆ ಅಲ್ಲಿ. ಆ ರೀತಿ ಗ್ಯಾಪ್ ನ ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಗಿಡಗಳು ಗಚ್ಚಾಗಿ ಕೂರೋದಿಲ್ಲ, ಸ್ವಲ್ಪ ಅಗ್ಲ ಅಗ್ಲವಾಗಿ ಬರ್ತದಲ್ವಾ, ತುಂಬಾನೇ ಚೆನ್ನಾಗ್ ಕಾಣಿಸ್ತದೆ ದೂರ ದೂರವಾಗಿದ್ದಾಗ ಗಿಡಗಳು. ನಾನ್ ಮಾತ್ರ ಎಲ್ಲ ಹತ್ರ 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 ಇಟ್ಕೊಂಡಿದೀನಿ ನಮ್ಮನೇಲಿ ಗಿಡಗಳನ್ನ, ಯಾಕಂದ್ರೆ ನನ್ನ ಹತ್ರ ಜಾಸ್ತಿ ಜಾಗ ಇಲ್ಲ, ಇರೋದ್ರಲ್ಲೇ ಜಾಸ್ತಿ ಗಿಡಗಳನ್ನ ಮಾಡ್ಬೇಕು ಅನ್ನೋ ಒಂದು ಹುಚ್ಚು ನನಗೆ. ಅದಕ್ಕೋಸ್ಕರ ಎಷ್ಟ್ ಹತ್ರ ಆಗುತ್ತೋ ಅಷ್ಟ್ ಹತ್ರ, ಅದ್ರಲ್ಲೂ ಒಂದೊಂದ್ ಪಾಟಿನ ಮೇಲೆ ಪಾಟ್ ಅನ್ನ ಇಟ್ಕೊಂಡು ಕೂಡ ಗಿಡಗಳನ್ನ ಮಾಡ್ಕೊಂಡಿದ್ದೆ. ಇದ್ ನೋಡಿ ಎಷ್ಟ್ ಚೆನ್ನಾಗಿತ್ತು, ಇದು ಪಿಂಕ್ ಕಲರ್ ಕಡ್ಡಿ ಡೇರೆ ಅನ್ನೋದು ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಈ ಗಿಡಗಳಲ್ಲಿ ಏನೆಲ್ಲಾ ಕಾಟ ಬರುತ್ತೆ ಅಂತಂದ್ರೆ, ಫಸ್ಟಿಗೆ ಮಳೆ ಜಾಸ್ತಿ ಆದ್ರೆ ಗೆಡ್ಡೆ ಕೊಳೆಯುವಂತ ರೋಗ ಬರ್ತದೆ. ನೀರ್ ನಿಂತ್ರೆ ಗಡ್ಡೆ ಕೊಳ್ತೇ ಹೋಗುತ್ತೆ, ಅದು ಕೂಡ ತುಂಬಾನೇ ಕಷ್ಟ ಗಿಡಗಳಲ್ಲಿ ಗಡ್ಡೆಗಳನ್ನ ಕಾದ್ಕೊಳ್ಳೋದು. ಹಾಗೇನೆ ನಾವು ಇವಾಗ ಏನ್ ಹೇಳಿ, ಮಳೆ ಜಾಸ್ತಿ ಆದಾಗ ಎಲೆಗಳೆಲ್ಲ ಹಳದಿ ಆಗ್ತಾ ಹೋಗುತ್ತೆ, ಕಾಂಡ ಕೊಳೆಯುತ್ತೆ, ಇಲ್ಲ ಅಂತಂದ್ರೆ ಮುಳ್ಟು ರೋಗ ಬರುತ್ತೆ, ಕಂಬಳಿ ಹುಳುಗಳು ಯಥೇಚ್ಛವಾಗಿ ಬರ್ತದೆ. ಹಾಗೆ ಬಸವನ್ ಹುಳದ ಕಾಟ ಜಾಸ್ತಿ ಇರುತ್ತೆ ಈ ಗಿಡಗಳಲ್ಲಿ. ಎಷ್ಟೆಲ್ಲ ಇದೆ ಅಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಡೇರೆ ಮಾಡೋರಿಗೆ ಗೊತ್ತು ನಿಜವಾಗ್ಲೂ ಅದ್ರ ಕಷ್ಟ ಏನು ಅನ್ನೋದು. ಅದಕ್ಕೆ ಕಾಲ ಕಾಲಕ್ಕೆ ಕೀಟನಾಶಕ ಹೊಡಿತಾನೆ ಇರ್ಬೇಕಾಗತ್ತೆ, ಹಾಗೆ ಹುಳ ಬಂದ್ರೆ ತೆಗಿತಾನೆ ಇರ್ಬೇಕಾಗತ್ತೆ. ಹುಳ ಬಂದ್ರೆ ಅಂತೂ ಹೇಳೋದೇ ಇಲ್ಲ, ಅದು ಕೇಳದೆ ಬೇಡ, ಅದು ಬರೋದೇ ಡೈರೆಕ್ಟ್ ಮೊಗ್ಗಿಗೆ ಬಂದ್ಕೊಂಡು ತಿನ್ಬಿಡುತ್ತೆ. ನಾವಿವಾಗ ಡೇರೆ ಹೂಗಳು ಬಿಟ್ಟಾಗ ಎಷ್ಟು ಖುಷಿ ಪಡ್ತೀವೋ ಅಷ್ಟೇ ತ್ರಾಸಿರುತ್ತೆ ಆ ಗಿಡಗಳನ್ನ ಮಾಡೋದ್ ಕೂಡ ತುಂಬಾನೇ ಕಷ್ಟ ಇರುತ್ತೆ. ಅದು ವಾರಕ್ಕೊಂದ್ಸಲ ಸಗಣಿ ನೀರನ್ನಾಗ್ಲಿ ಬೇರೆ ಫರ್ಟಿಲೈಸರ್ನಾಗ್ಲಿ ಕೊಡ್ತಾನೆ ಇರ್ಬೇಕಾಗತ್ತೆ. ಫರ್ಟಿಲೈಸರ್ ನಲ್ಲಿ ನಾವು ಸಗಣಿ ನೀರನ್ನ ಕೊಟ್ರೆ ತುಂಬಾನೇ ಒಳ್ಳೇದಾಗತ್ತೆ ಅಂತ ಅವರು ಹೇಳ್ತಾ ಇದ್ರು. ಅವರು ಏನ್ ಕೊಡ್ತಾರೆ ಅಂದ್ರೆ ವಾರಕ್ಕೊಂದ್ಸಲ ಕೊಟ್ಟಿಗೆ ತೊಳೆದಿರುವಂತ ನೀರನ್ನ ಕೊಡ್ತಾರಂತೆ, ಇಲ್ಲಾಂದ್ರೆ ಸಗಣಿ ನೀರನ್ನ ಕೊಡ್ತಾರಂತೆ. ನಾನು ಇಲ್ಲಿ ಸಿಕ್ಕಿದ್ರೆ ಸಗಣಿ ನೀರನ್ನ ಕೊಡ್ತೀನಿ, ಇಲ್ಲ ಅಂತಂದ್ರೆ ಬೇರೆ ಬೇರೆ ಆದಂತ ಆರ್ಗ್ಯಾನಿಕ್ ಫರ್ಟಿಲೈಸರ್ ನ ಕೊಡ್ತಾ ಇರ್ತೀನಿ. ನಂಗೆ ಸಗಣಿ ಕೂಡ ಕಡಿಮೆ ಸಿಗೋದು ಇಲ್ಲಿ.
ಇರೋದ್ರಲ್ಲೇ ಮಾಡೋದ್ ನಾವು, ಏನ್ ಮಾಡೋದ್ ಹೇಳಿ. ಮಾಡೋರ್ನಾದ್ರೂ ನೋಡಿ ಖುಷಿ ಪಡೋದು, ನೋಡ್ಬೇಕು ನಮ್ ಕೈಯಲ್ಲೂ ಈ ರೀತಿ ಆಗತ್ತಾ ಅಂತ ಒಂದು ಪ್ರಯತ್ನ ಪಡ್ಬೇಕು. ಆದ್ರೂ ನನ್ನ ಹತ್ರ ಕೆಲವೊಂದಿಷ್ಟು ಗಿಡಗಳಿದೆ ಅನ್ನೋದೇ ಖುಷಿ. ಇದ್ ನೋಡಿ, ಇದ್ ಗಿಡಕಂಬ್ಲಿ ಹೂವು, ನಾನ್ ಅದನ್ನ ಕಲೆಕ್ಟ್ ಮಾಡ್ಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಆ ಗಿಡ ತಗೊಬನ್ನೋ ಸಿಕ್ಕಿದ್ಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಇದಕ್ಕೇನೋ ಆಫ್ರಿಕನ್ ಡೇರೆನ ಅಥವಾ ಅಮೆರಿಕನ್ ಡೇರೆನ ಏನೋ ಹೇಳ್ತಾರೆ, ಅವ್ರು ಅದನ್ನ ಹೇಳಿದ್ರು. ಇದ್ ನೋಡಿ ಬೇಸಿಗೆ ಡೇರೆ, ಇದ್ ನನ್ನ ಹತ್ರ ಲಾಸ್ಟ್ ಟೈಮ್ ಇತ್ತು. ಈ ವರ್ಷ ಅದ್ರ ಗೆಡ್ಡೆ ಹುಟ್ಲೇ ಇಲ್ಲ. ಹೇಳಿದ್ನಲ್ಲ, ಒಂದ್ ವರ್ಷ ಹುಟ್ಟಿದ್ರೆ ಒಂದ್ ವರ್ಷ ಹುಟ್ಟೋದಿಲ್ಲ. ಏನ್ ಮಾಡೋದು ಹೇಳಿ, ಒಂದೊಂದ್ ಸಲಕ್ಕೆ ಒಂದೊಂದ್ ಗೆಡ್ಡೆ ಕಲೆಕ್ಟ್ ಮಾಡಿರ್ತೀವಿ. ಕೆಲವೊಮ್ಮೆ ಬರುತ್ತೆ, ಒಂದೊಂದ್ಸಲ ಬರೋದಿಲ್ಲ. ಇದ್ ನೋಡಿ ಹಳದಿ ಕಲರ್ ಕಡ್ಡಿ ತುಂಬಾನೇ ಚೆನ್ನಾಗಿದೆ. ಆ ವೆರೈಟಿ ಅಂತೂ ನಂಗೆ ತುಂಬಾ ಖುಷಿ ಆಯ್ತು. ಈ ರೀತಿಯಾದಂತಹ Dere gida ಎಲ್ಲಾದ್ರೂ ನಮ್ಮನೆ ಪಕ್ಕದಲ್ಲಿ ಇದ್ದಿದ್ರೆ ನಾನ್ ಡೈಲಿ ಅವ್ರ ಮನೆಗೆ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇರ್ತಿದ್ದೆ. ತುಂಬಾನೇ ಖುಷಿ ಆಗ್ತಿತ್ತು ನನ್ಗಂತೂ. ಏನ್ ಮಾಡೋದು, ತುಂಬಾ ದೂರ ಆಗ್ಬಿಡ್ತು. ಇವಾಗ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಲ್ಲ, ಅದನ್ನೇ ನೋಡಿ ನೋಡಿ ಖುಷಿ ಪಡ್ತಾ ಇರೋದು ಇವಾಗ ಅಷ್ಟೇನೆ, ಮತ್ತೆ ಏನು ಮಾಡೋದಿಕ್ ಆಗೋದಿಲ್ಲ. ಆ ಹೆಸರುಗಳಂತೂ ಬೇರೆ ಒಂದೊಂದು ಒಂದೊಂದ್ ರೀತಿಯ ಆಗಿರುತ್ತೆ. ಆ ಹೆಸರುಗಳನ್ನ ಕೇಳೋಕ್ಕೂ ಮಜಾ ಇರುತ್ತೆ. ಆ ಹೆಸರುಗಳನ್ನ ನೆನ್ಪಿಟ್ಕೊಳ್ಳೋದಕ್ಕೆ ಹೇಗ್ ನೆನ್ಪಿಟ್ಕೊಳ್ತಾರೋ ಅನ್ನೋದು, ಜ್ಞಾಪಕ ಶಕ್ತಿ ಹೇಗಿರುತ್ತೋ ಅಷ್ಟೆಲ್ಲ ನಂಗಂತೂ ಗೊತ್ತಿಲ್ಲ. ನಮ್ಗಂತೂ ಕೆಲವೊಂದಿಷ್ಟು ಗಿಡದ ಹೆಸರುಗಳನ್ನ ಅವ್ರು ಹೇಳಿದ್ರೆ ನಮಗೆ ಗೊತ್ತಾಗತ್ತೆ ಅಷ್ಟೇ, ಬಿಟ್ರೆ ನಾವು ಮತ್ತೆ ಹೋಗ್ಬಿಟ್ಟು ಕೇಳಿದ್ರೆ ಇದೆಯಲ್ಲ, ನಮಗೆ ಮತ್ತೆ ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಲ್ಲ ನೆನ್ಪು ಹೋಗಿದೆ. ಇವಾಗ ತುಂಬಾ ರೂಢಿ ಆಗಿದ್ರೆ ನಮಗೆ ಅದ್ರ ಹೆಸರುಗಳು ಸರಿಯಾಗಿ ನೆನ್ಪಿರುತ್ತೆ. ಅಂದ್ರೆ ನಾವು ಜಾಸ್ತಿ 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 ಆ ಗಿಡಗಳ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ರೆ, ಅಂದ್ರೆ ಆ ಗಿಡಗಳ ಅದ್ ನಮ್ ಮನೇಲಿದ್ರೆ ಅದು ನಮ್ಗೆ ಹೆಸರು ಗೊತ್ತಾಗತ್ತೆ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಆ ರೀತಿಯಾದಂತ ಇವಾಗ 6 ವರ್ಷ ಆಗೋಯ್ತಲ್ಲ ಅವ್ರು ಮಾಡೋದಕ್ಕೆ ಶುರು ಮಾಡಿ, ಅದಕ್ಕೋಸ್ಕರ ಅವರಿಗೆ 6 ವರ್ಷದಿಂದ ಆ ಹೆಸರುಗಳನ್ನ ಹೇಳಿ ಹೇಳಿ ಅದನ್ನ ನೋಡಿ ನೋಡಿ ಅದ್ರದ್ದು ಹೆಸರೆಲ್ಲ ಅವರಿಗೆ ನೆನ್ಪಿಟ್ಕೊಂಡಿರ್ತಾರೆ. ಇಲ್ಲೊಂದ್ 3 ಗಿಡಗಳನ್ನ ಅವ್ರು ತಗೊಂಬಂದು ಈ ವರ್ಷ ಕಲೆಕ್ಟ್ ಮಾಡ್ಕೊಂಡಿರೋದಂತೆ ಅದು.
ಹಾಗೆ ಇವ್ರ ಮನೆಯಲ್ಲಿ ನೀರ್ಸೊನೆ ಗಿಡಗಳು ಕೂಡ ಇದೆ, ಹಾಗೆ ಸೇವಂತಿಗೆ ಗಿಡಗಳು ಕೂಡ ಇದೆ ಅಂತ ಹೇಳಿದ್ನಲ್ಲ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಸೇವಂತಿಗೆ ಗಿಡಗಳನ್ನ ಇಟ್ಕೊಂಡಿದ್ದಾರೆ ಅವರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಹಾಗೆ ಕೆಲವೊಂದಿಷ್ಟು ಆಂಥೋರಿಯಂ ಗಿಡಗಳನ್ನ, ಹಾಗೆ ಅಜೇಲಿಯಾ ಗಿಡಗಳನ್ನ, ಹ್ಯಾಂಗಿಂಗ್ ಪಾಟ್ಗಳನ್ನ, ಹಾಗೆ ಸಾಕಷ್ಟು ರೀತಿಯ ಗಿಡಗಳನ್ನೆಲ್ಲ ಇವರು ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಈ ರೀತಿಯಾದಂತ Garden ಮೇಂಟೈನ್ ಮಾಡೋದಿಕ್ಕೆ ಸಾಕ್ ಸಾಕಾಗಿ ಹೋಗುತ್ತೆ. ಏಕೆಂದ್ರೆ ಗಿಡಗಳು ಅಂದ್ರೆ ಕೂಡ ಅವುಗಳಿಗೂ ಕೂಡ ಜೀವ ಇರುತ್ತಲ್ವಾ, ಅವುಗಳಿಗೂ ಸರಿಯಾದ ಕೇರ್ನ ನಾವು ಮಾಡ್ತಾನೆ ಇರ್ಬೇಕಾಗತ್ತೆ. ಮಕ್ಳು ಸಾಕ್ದಂಗ್ ಸಾಕ್ತಾನೆ ಇರ್ಬೇಕಾಗತ್ತೆ. ಇದನ್ನ ಯಾಕೆ ನಾನು ಮತ್ತೆ ಮತ್ತೆ ಹೇಳ್ತೀನಿ ಅಂದ್ರೆ, Garden ಅಂದ್ರೆ ಈಸಿ ಅಲ್ಲ, ತುಂಬಾನೇ ಕಷ್ಟ ಇರುತ್ತೆ ಅಂತ ಹೇಳೋದಕ್ಕೋಸ್ಕರ ನಾನು Garden ಅನ್ನ ನಾವು ಮಕ್ಳನ್ನ ಬೆಳೆಸ್ದಂಗೆ ಬೆಳೆಸ್ಬೇಕು, ಇಲ್ಲ ಅಂದ್ರೆ ಅವರು ನಮಗೆ ಕೈ ಹಿಡಿಯೋದಿಲ್ಲ. ಅಂದ್ರೆ ನಾವು ತಂದು ಹಾಕ್ದಂಗು ಹಾಕ್ದಂಗು ಕೂಡ ಅವು ಸತ್ತೋಗ್ತಾ ಇರ್ತಾ ಇದೆ. ಅದಕ್ಕೋಸ್ಕರ ನಾವು Garden ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರ ಅದು ಚೆನ್ನಾಗಿ ಉಳಿತದೆ. ಅದಕ್ಕೆ ಕಾಲ ಕಾಲಕ್ಕೆ ನೀರಾಗ್ಲಿ, ಗೊಬ್ಬರ ಆಗ್ಲಿ, ಹಾಗೆ ಅದಕ್ಕೆ ಬಿಸಿಲು ಬೇಕೋ ನೆರಳು ಬೇಕೋ ಅದನ್ನೆಲ್ಲ ನೋಡಿ ಮೇಂಟೈನ್ ಮಾಡಿ ಪಾಟ್ನ ಆ ಕಡೆ ಈ ಕಡೆ ಈ ಕಡೆಯಿಂದ ಆ ಕಡೆ ಎಲ್ಲ ಮಾಡೋದಿದೆಯಲ್ಲ, ತುಂಬಾನೇ ಕಷ್ಟ ಆಗತ್ತದು. ಅಂಥದ್ರಲ್ಲಿ ಇಷ್ಟೆಲ್ಲ ಗಿಡಗಳನ್ನ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಕೊಡುತ್ತೆ. ಕಣ್ಣಂತೂ ನಿಜವಾಗ್ಲೂ ತಂಪಂತ ಅನ್ಸ್ತು ನಂಗಂತೂ.
ಎಂಥದ್ದೇ ಟೆನ್ಷನ್ ಇದ್ರೂ ಕೂಡ ಈ ರೀತಿಯಾದಂಥ Garden ಇದ್ದಾಗ ಒಂದ್ಸಲ ಓಡಾಡ್ಕೊಂಡ್ ಬಂದ್ಬಿಟ್ರೆ ನಿಜಕ್ಕೂ ಕಣ್ಣೆಲ್ಲ ತಂಪು ಅಂತ ಅನ್ಸುತ್ತೆ. ಹಾಗೆ ಇಂಥದ್ದೇ ಸ್ಟ್ರೆಸ್ ಆಗ್ಲಿ ಟೆನ್ಷನ್ ಆಗ್ಲಿ ಇದ್ರೆ ಈ ರೀತಿಯಾದಂಥ ಕಲರ್ ಹೂವಿನ ಗಿಡ, ಕಲರಿನ ಹೂವನ್ನ ಎಲ್ಲ ನೋಡಿದಾಗ ಎಷ್ಟು ಖುಷಿ ಆಗತ್ತಲ್ವಾ. ನಿಜಕ್ಕೂ ಇದನ್ನ ನೋಡಿದವರಿಗೆ ಮಾಡಿದವರಿಗೆ ಗೊತ್ತಿರ್ತದೆ. ಹೊರಗಡೆ ಮಾತ್ರ ಅಲ್ಲ, ಇವರು ಒಳಗಡೆ ಸೈಡ್ ನಲ್ಲೂ ಒಂದಿಷ್ಟು ಗಿಡಗಳನ್ನ ಮಾಡ್ಕೊಂಡಿದ್ದಾರೆ. ಇಲ್ಲೆಲ್ಲ ಡೇರೆ ಹೂವಿನ ಗಿಡದಲ್ಲಿ ಡೇರೆ ಹೂಗಳೆಲ್ಲ ಮುಗ್ದೋಗಿದೆ.
ಅದಕ್ಕೋಸ್ಕರ ಅವರು ವಿಡಿಯೋ ಮಾಡೋದ್ ಬೇಡ ಇವಾಗ ಅಂತ ಹೇಳ್ತಿದ್ರು.
ಅದ್ರಲ್ಲೂ ಕೆಲವೊಂದಿಷ್ಟಿಷ್ಟು ಹೂವುಗಳು ಇತ್ತು, ಅಷ್ಟೋ ಇಷ್ಟೋ ಅದನ್ನೇ ನಾನು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ.
ಆದ್ರೂ ನಾನು ರಿಕ್ವೆಸ್ಟ್ ಮಾಡಿ ಮಾಡಿ ಇವಾಗ್ಲೇ ಮಾಡ್ತೀನಿ ಪ್ಲೀಸ್, ಮುಂದಿನ ಸಲ ಬಂದಾಗ ಮುಂದಿನ ಸಲ ಮತ್ತೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದೆ.
ಅವ್ರ ಪಾಪ ಹೇಳ್ತಿದ್ರು, ನೀವು 100% ಹೂ ಇರ್ಬೇಕಾದ್ರೆ ಬರ್ಬೇಕಿತ್ತು, ಎಲ್ಲ ಮಿಸ್ ಮಾಡ್ಕೊಂಡ್ರಿ, ಇವಾಗ ವಿಡಿಯೋ ಮಾಡೋದ್ ಬೇಡ ಅಂತ ಹೇಳಿದ್ರು ಕೂಡ ನಾನು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ.
ಅಂತೂ ಇಂತೂ ವಿಡಿಯೋನ ಮಾಡ್ಕೊಂಡು ನಿಮ್ ಜೊತೆ ಶೇರ್ ಮಾಡೋಣ ಅಂತ ತಕೊಂಡ್ ಬಂದೇ ಬಿಟ್ಟೆ.
ಅವ್ರಂತಿದ್ರು, ನನ್ಗೆ ಬೇಜಾರಾಗ್ತಿದೆ, ನೀವು ಹೂ ಇರ್ಬೇಕಾದ್ರೆ ಬರ್ಬೇಕಿತ್ತು, ಹೂ ಇರ್ಬೇಕಾದ್ರೆ ಬರ್ಬೇಕಿತ್ತು ಅಂತಾನೆ ಹೇಳ್ತಾ ಇದ್ರು ಅವರು. ಪರವಾಗಿಲ್ಲ, ನನಗೆ ಸಿಕ್ಕಿದಷ್ಟು ಖುಷಿ. ಏಕೆಂದ್ರೆ ನಮಗೆ ಇಷ್ಟೆಲ್ಲ ಹೂಗಳು ಒಂದೇ ಸಲಕ್ಕೆ ನೋಡಕ್ಕೆ ಯಾವತ್ತೂ ಸಿಕ್ಕಿರ್ಲಿಲ್ಲ ನನಗೆ. ನಾನು ಹೂಗಿಡಗಳನ್ನ ಬಳಸ್ತೀನಿ, ಬೆಳೆಸ್ತೀನಿ ಹೌದು, ಆದ್ರೆ ನಂಗೆ ನಿಜಕ್ಕೂ ಇಷ್ಟೆಲ್ಲ ಹೂಗಳು ಒಂದೇ ಸಲಕ್ಕೆ ಯಾವತ್ತೂ ನೋಡೋದಿಕ್ಕೆ ಸಿಕ್ಕೇ ಇರ್ಲಿಲ್ಲ. ಆದ್ರೂ ಖುಷಿ ಅಂದ್ರೆ ಖುಷಿ ಆಯ್ತು. ಹಾಗೆ ಈ ಕಡೆ ಸೈಡ್ ಎಲ್ಲ ಇವರು ಸೇವಂತಿಗೆ ಗಿಡಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ಇವ್ರ ಹತ್ರ ನಾನು ಸೇವಂತಿಗೆ ಗಿಡನ ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನ ಶೇರ್ ಮಾಡ್ರಿ, ಹೆಚ್ಚಾಗಿ ಲೈಕ್ ಮಾಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಹಾಕೊಂಡು ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ.
ಖುಷಿ ಆಗುತ್ತೆ. ನಂಗಂತೂ ಅವ್ರ ಜೊತೆಗೆ ಮಾತಾಡಿ ತುಂಬಾನೇ ಖುಷಿ ಆಯ್ತು. ಅವ್ರ ಮನೇಲಿ ಎಲ್ರು ಕೂಡ ತುಂಬಾನೇ ಚೆನ್ನಾಗಿ ಮಾತಾಡ್ತಾರೆ.
ಜೊತೆಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಬಾಕ್ಸ್ ನಲ್ಲಿ ಎರಡು ಡಾಟ್ ಇದೆ ನೋಡಿ, ಅದನ್ನ ಸ್ಲೈಡ್ ಮಾಡಿದಾಗ ಹೈಪ್ ಅನ್ನೋ ಆಪ್ಷನ್ ಬರುತ್ತೆ.
ಆದ್ರೆ ಎಲ್ಲರೂ ಕೂಡ ಇದೇ ರೀತಿಯಾಗಿ ಮಾತಾಡೋದಿಲ್ಲ.
ಆ ಹೈಪ್ ನ ಕ್ಲಿಕ್ ಮಾಡಿದ್ರೆ ನನ್ನ ವಿಡಿಯೋಸು ಹೆಚ್ಚಿನ ಜನಕ್ಕೆ ರೀಚ್ ಆಗುತ್ತೆ.
ಕೆಲವೊಬ್ರು ಮಾತ್ರ ಸೇಲಿಂಗ್ ಪರ್ಪಸ್ಗೋಸ್ಕರ ಹಾಕೊಂಡ್ರು ಕೂಡ ಒಂಥರ ಆಗಿ ಮಾತಾಡ್ತಾರೆ, ತುಂಬಾನೇ ಕೇರ್ಲೆಸ್ ಆಗಿ ಮಾತಾಡ್ತಾರೆ.
Thanks for watching. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ.
ಅವರು ಬರೀ ಗಿಡ ಮಾರಾಟದ್ ಮಾತ್ರ ನೋಡ್ತಾರೆ ಕೆಲವೊಬ್ರು.
ಅಲ್ಲಿವರೆಗೂ love you all, bye bye.
ಆದ್ರೆ.